ನಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋ ತನಕ ಕರೆಕ್ಟು, ಆಮೇಲೆ ಬಿಚ್ಬಿಡ್ತಾರೆ ಎಲ್ಲರೂ ಯಾರು ಕೂಡ.
ಹೌದು,
ಈ ತರಹದ ಆಲೋಚನೆಯ ನಡುವೆ ಈಗ ತುಂಬ ಒಳ್ಳೆಯವರಾಗೋದು ಗುಡ್ಡ ಕಷ್ಟನಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ಹಾಂ, ಈಗ ಈಗ ಒಳ್ಳೆ
ಅಲ್ಲ, ನಾನ್ ಹೇಳ್ತಿರೋದು ಈ ಒಳ್ಳೆತನ, ಒಳ್ಳೆ ಆಲೋಚನೆ, ಒಳ್ಳೆ ಕೆಲಸಗಳನ್ನ ಮಾಡೋದು ಈಸಿನಾ ಕಷ್ಟನಾ?
ಒಳ್ಳೆ ಕೆಲಸ ಮಾಡೋದು ತುಂಬ ಈಸಿ, ಬಟ್ಟು ಆ ಸುತ್ತ ಇರೋ ಜನಗಳನ್ನ ತಡೆಯೋದು ಕಷ್ಟ.
ಈಸಿ.
ಯು ಅವತ್ತು ನಾನು ಹೀರೋ ಆಗ್ತೀನಿ ಅಂದಾಗಲೂ ಆಡ್ಕೊಂಡವ್ರು ತುಂಬ ಜನ ಇದ್ದಾರೆ, ನಾನು ಕೆಳಗೆ ಬಿದ್ದಾಗ ಆಡ್ಕೊಂಡವರು ತುಂಬ ಜನ ಇದ್ದಾರೆ, ಅಗೇನ್ ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗಲೂ ಆಡ್ಕೊಂಡವ್ರು ತುಂಬ ಜನ ಇದ್ದಾರೆ.
ಹಾಂ ಹಾಂ
ನಾನು ಒಂದು ನಂಬೋದು, ಹಿಸ್ಟ್ರಿಯಲ್ಲಿ ಗೆದ್ದೋನು ಸೋತೋನು ಇಬ್ಬರ ಹೆಸರು ಮಾತ್ರ ಬರುತ್ತೆ, ನೋಡಿ ಆಡ್ಕೊಂಡವ್ರ ಹೆಸರು ಬರಲ್ಲ.
Point taken.
ನಾನು ಗೆಲ್ಲಬೇಕು ಇಲ್ಲ ಸೋಲ್ಬೇಕು, ಬಟ್ ಹಿಸ್ಟ್ರಿಲಿ ಇರಬೇಕು, ಎರಡೇ. ಅದಕ್ಕೋಸ್ಕರನೇ ಈ ಜರ್ನಿ, ಅದು ಬಿಟ್ಟು ಬೇರೆ ನನಗೆ ಗೊತ್ತಿಲ್ಲ. ಸೊ ನನ್ನ ಕೆಲಸ ನಾನು ಮಾಡ್ತೀನಿ. ನಾನು ತುಂಬ ಲಿಮಿಟೆಡ್ ಜನಗಳ ಜೊತೆ ಮಾತ್ರ ನಾನು ಇರೋದು. ನನ್ನ ನಿಮ್ಮ ನನ್ನನ್ನು ನೀವು ಬೇರೆ ಕಡೆ ನೋಡಿರೋಕ್ಕೆ ಚಾನ್ಸೇ ಇಲ್ಲ.
ಹೌದು, ಅಗ್ರಿ.
ನಾನು ಎಲ್ಲೂ ಹೋಗಲ್ಲ. ನನ್ನ ನನ್ನ ಫ್ರೆಂಡ್ ಸರ್ಕಲ್ಲು, ನಾನು ನನ್ನ ಟೀಮು.
ನೀವೇನು ಇಂಟ್ರೋವರ್ಟಾ ಎಕ್ಸ್ಟ್ರಾವರ್ಟಾ?
ನಾನು ತುಂಬ ಎಕ್ಸ್ಟ್ರಾವರ್ಟು, ಸಿಚುವೇಶನಿಂದ ಇಂಟ್ರೋವರ್ಟ್ ಆಗಿದ್ದೀನಿ.
ಓಕೆ. ಓ, ಸೊ ಜನ, ಜಾಗ ಇದೆಲ್ಲ ಮ್ಯಾಟ್ರ್ ಆಗುತ್ತೆ ನಿಮಗೆ.
ಜನ ಜಾಗ ತುಂಬ ಮ್ಯಾಟ್ರ್ ಆಗುತ್ತೆ.
ಓಕೆ.
ನೀವಿಷ್ಟು ಕಂಫರ್ಟ್ ಕೊಟ್ಟಿದ್ದಕ್ಕೆ ನಾನು ಇಷ್ಟು ಮಾತಾಡಿದ್ದೀನಿ.
ಹಾಂ,
ನಿಮ್ಮ ಅಪ್ರೋಚ್ ಹೇಗಿರುತ್ತೆ ನಾನು ಅಷ್ಟು ಅಷ್ಟು ಕಂಫರ್ಟಾಗಿರ್ತೀನಿ.
ಇಲ್ಲ, ಟು ಬಿ ಫ್ರ್ಯಾಂಕ್, ಅವರ ಮೊದಲ ಸಿನಿಮಾದ ಪ್ರೀಮಿಯರ್ ಶೋಗೆ ಹೋದವನು ನಾನು. ಅದಾದಮೇಲೆ ಅವ್ರಿಗೆ ನಾನು ಅದರ ರಿವ್ಯೂ ಕೊಟ್ಟು ಬಂದಿದ್ದೆ, ಇಲ್ಲ ಅಂತಲ್ಲ.
ಹೌದು,
ಇಷ್ಟು ಮಾತಾಡಿದ್ದು ನನ್ನ ದೇವರಣೆಗಳು ನೋಡಿಲ್ಲ.
ಇಲ್ಲ ಆ ಪಾಸಿಟಿವ್ ವೈಬ್ಸ್ ನಾವು ಬಂದಾಗ ಕೆಳಗೆ ಮೀಟ್ ಮಾಡಿದಾಗ ಏನು ಅದು ಈ ಇಲ್ಲಿವರೆಗೆ ತೊಗೊಂತು.
ಹಾಂ
ಕೆಲವೊಂದು ಸರಿ ನಾನು ಒನ್ ವರ್ಡಲ್ಲಿ ಆನ್ಸರು ಮಾಡಿ ಎದ್ದೊಟ್ಟೋಗಿರ್ತೀನಿ ನನಗೆ ಬೇಡ ಅನ್ಸಿದಾಗ.
ಹಾಂ ಬಟ್ ಟೆಲ್ ಮೀ, ಈ ಥರದೊಂದು ಸಿನಿಮಾ ಐಬಾಲ್ ಕ್ಯಾಚ್ ಆಗುತ್ತೆ ಇಂಡಸ್ಟ್ರಿಗೆ ಅಂದಾಗ ಸಹಪಾಠಿಗಳಿರ್ತಾರಲ್ಲ, ಅಂದರೆ ಬೇರೆ ಬೇರೆ ಸಿನಿಮಾದ ನಾಯಕ ನಟರು, ನೀವಾಗಲೇ ಮೆನ್ಷನ್ ಮಾಡಿದ್ರಿ, ದರ್ಶನ್ ಅವರಾಗಿರಲಿ, ಸುದೀಪ್ ಅವರಾಗಿರಲಿ, ಯಶ್ ಆಗಿರಲಿ, ಇನ್ನು ಈ ಥರ ದುನಿಯಾ ವಿಜಯ, ಇನ್ನು ಉಪೇಂದ್ರ ಅವರು, ದೊಡ್ಡ ದೊಡ್ಡವರು ಸೀನಿಯರ್ಸ್, ಯಾರಾದರೂ ಫೋನ್ ಮಾಡಿ ರಾಜ್ ಒಳ್ಳೆ ಸಿನಿಮಾ ಮಾಡಿದ್ಯಾ ಕಣಯ್ಯ ಅಂತ ಹೇಳಿದ್ದುಂಟಾ?
ಹ್ಞೂ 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 ತುಂಬ ತುಂಬ ಜನ ಮಾಡಿದ್ದಾರೆ ನನಗೆ. ಇಡೀ ಇಂಡಸ್ಟ್ರಿ ನಾನು ಹೇಳಿದ್ವ ನನ್ನ ಪಾಯಿಂಟ್ ಆಫ್ ವ್ಯೂ ಬೇರೆ ಥರ ಇತ್ತು ಅವಾಗ. ಆಫ್ಟರ್ ಬಿಚ್ಚುಗತ್ತಿ ತುಂಬ ಚೆನ್ನಾಗಿದೆ, ತುಂಬ ಹೆಲ್ತಿಯಾಗಿದೆ ಈಗ ಇಂಡಸ್ಟ್ರಿ.
ಯಾರು ಕಾಲ್ ಮಾಡಿದ್ದು? Do you remember that?
ನನಗೆ ದರ್ಶನ್ ಸರ್ ರೆಗ್ಯುಲರ್ ಯಾವಾಗಲೂ ಅಂದರೆ ಮುಹೂರ್ತ ಮಾಡಿಕೊಟ್ರು, ಫಸ್ಟ್ ಲುಕ್ ಲಾಂಚ್ ಮಾಡಿಕೊಟ್ರು, ಸಿನಿಮಾ ಫುಟೇಜಸ್ ತೊಗೊಬಾ ಅಂತ ಕೇಳೋರು, ಎಲ್ಲ ತೊಗೊಂಡೋಗಿ ತೋರಿಸ್ತಿದ್ದೆ.
ಹಾಂ,
ಆ್ಯಂಡ್ ಸುದೀಪ್ ಅವರು ನನಗೆ ದುರ್ಗದ ಸಿರಿ ಸಾಂಗು ಲಾಂಚ್ ಮಾಡಿಕೊಟ್ರು. ಆ್ಯಂಡ್ ವಿಜಯ್ ಸರು ಅಷ್ಟೇ ತುಂಬ ಚೆನ್ನಾಗಿ ಸಿಕ್ತಾಗೆಲ್ಲ ಮಾತಾಡ್ತಾರೆ, ಮುರಳಿ ಸರ್ ಚೆನ್ನಾಗಿ ಮಾತಾಡ್ತಾರೆ, ಯಶ್ ಅವರು ರೀಸೆಂಟಾಗಲೂ ಕೂಡ ಮನೆಗೆಲ್ಲ ಕರೆಸಿ ತುಂಬ ಚೆನ್ನಾಗಿ ಮಾತಾಡಿದ್ರು. ಧನಂಜಯ ಎಲ್ಲರೂ ಈ ಥರ ಅಂದರೆ ಹೇಟರ್ಸ್ ಇಲ್ಲ ನನಗೆ, ಹೇಟರ್ಸ್ ಇಲ್ಲ, ಗೊತ್ತಿಲ್ಲ.
ಓಕೆ. ಯಾಕೆ ಯಾಕೆ
ನಾನು ಯಾವುದೇ ಗುಂಪಲ್ಲಿರೋದಿಲ್ಲ,
ಇಷ್ಟು ವರ್ಷದಲ್ಲಿ ಒಂದು ರೂಮರ್ ಕೇಳಲಿಲ್ಲಪ್ಪ ನಿಮ್ಮ ಬಗ್ಗೆ ನಾವು.
ಹ್ಞೂ ಹ್ಞೂ
ಇಷ್ಟು ವರ್ಷದಲ್ಲಿ ಹನ್ ಅಂತೆ ಕಂತೆಗಳ ಬೊಂತೆಯಲ್ಲಿ ರಾಜವರ್ಧನ್ ಇಲ್ವೇ ಇಲ್ಲ.
ಹ್ಞೂ ನನ್ನ ನನ್ನ ತುಂಬ ನನ್ನ ಕೆಲಸ ಬಿಟ್ಟು ನಾನೇನು ಹೊರಗಡೆ ಎಕ್ಸ್ಟ್ರಾ ಮಾತಾಡೋಕ್ಕೂ ಇಷ್ಟಪಡಲ್ಲ. ನನ್ನ ಕೆಲಸ ಮಾತಾಡಬೇಕು. ಇವತ್ತಿಗೂ ಅಷ್ಟೇ, ನಂದು ಬೇರೆ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ಕೂತಿದ್ದೀನಿ. ಇದಾದಮೇಲೆ ನನ್ನ ಕೆಲಸ.
ಓಕೆ, ಮತ್ತೆ ಹಾಂ
ಮತ್ತು ಈಗ ನಾನು ನಿಮ್ಮನ್ನ ಮೀಟ್ ಮಾಡಿದೆ, ನಿಮ್ಮ ಕ್ಯಾಮ್ರಾದ ಮುಂದೆ ನಾನು ಮಾತಾಡ್ತೀನಿ, ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ಇದಾಗಿದ ತಕ್ಷಣ ನನ್ನ ಕೆಲಸ.
ಓಕೆ,
ನಾನು ಅಗೇನ್ ನಾನು ಸಿನಿಮಾದವನಲ್ಲ ಅನ್ನೋ ಮೆಂಟಾಲಿಟಿಲೇ ನಾನು ಕೆಲಸ ಮಾಡ್ತಾ ಇರ್ತೀನಿ. ನನ್ನ ನೆಕ್ಸ್ಟ್ ಫೈವ್ ಇಯರ್ಸ್ ಎಲ್ಲಿರಬೇಕು, ನನ್ನ ನೆಕ್ಸ್ಟ್ ಫೈವ್ ಇಯರ್ಸ್ ನನ್ನ ಪ್ಲ್ಯಾನ್ ಏನು, ನಾನು ಅದಕ್ಕೆ ವರ್ಕ್ ಮಾಡೋನು. ನಾನು ಇವತ್ತಿನ ಕೆಲಸ ಮಾಡಲ್ಲ.
ಓ
ನಾನು ಒಂದು ಪ್ರೊಡಕ್ಷನ್ ಮಾಡಿದ್ದು ಅದಕ್ಕೋಸ್ಕರನೇ.
ಗ್ರೇಟ್ ಗ್ರೇಟ್. ಇದು
ನಾನು ಎಲ್ಲಿರಬೇಕು, ನನ್ನ ಅಂದರೆ ನನ್ನ ಜರ್ನಿಲಿ ಯಾರೂ ಬಂದು ನನ್ನ ಹಂಗೆ ಮಾಡು ಹಿಂಗೆ ಮಾಡು ಅಂತ ಗೈಡ್ ಮಾಡಿದವರೇ ಇಲ್ಲ. ನನ್ನನ್ನೇ ನಾನು ಗೈಡ್ ಮಾಡ್ಕೊಂಡು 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 ಸರಿ ತಪ್ಪು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಟ್ವೆಂಟಿ ಟ್ವೆಂಟಿಲಿ ಅಲ್ಲಿದ್ದೆ, ಟ್ವೆಂಟಿ ಫೈಯಲ್ಲಿ ಇಲ್ಲಿದ್ದೀನಿ, ಟ್ವೆಂಟಿ ತರ್ಟಿಲಿ ಎಲ್ಲಿದ್ದೀನಿ
ಏಕಲವ್ಯನ
ಗೊತ್ತಿಲ್ಲ ಸರ್. ಅದಕ್ಕೆ
ಅಥವಾ ಎಲ್ಲರೂ ದ್ರೋಣಾಚಾರ್ಯರು ಇದ್ದಾರಾ?
ಮೇ ಬಿ ಆಗಿರೋ ಎಕ್ಸ್ಪೀರಿಯನ್ಸೇ ದ್ರೋಣಾಚಾರ್ಯ ಇರ್ಬೋದು,
ಅರಿವೇ ಗುರು.
ಮೇ ಬಿ ಅರಿವೇ ಗುರು. ಯಾ,
ಅಪ್ಪನ ಆಮೇಲಿನ ಅಂದರೆ ಪ್ರೊಡಕ್ಷನ್ ಹೌಸ್ ಮಾಡಿ ಇನ್ನು ಇಲ್ಲೇ ಬದುಕ್ತಾನೆ ಗುರು ನನ್ನ ಮಗ ಅಂದಮೇಲೆ ಅಪ್ಪನ ಮನಸ್ಥಿತಿ ಚೇಂಜ್ ಆಯ್ತಾ?
ತುಂಬ ಚೇಂಜ್ ಆಯಿತು. ಈಗ ಯಾವ ಥರ ಆಗಿದೆ ಅಂದರೆ, ನಿನ್ನ ಮಗನ ಸಿನಿಮಾದಲ್ಲಿ ನನ್ನ ಹಾಕೊಳಕ್ಕೆ ಹೇಳಿ, ನಿಮ್ಮ ಸಿನ್ ನಿಮ್ಮ ಮಗ ನನಗೆ ಇದು ಮಾಡ್ಸೋಕ್ಕೆ ಹೇಳಿ, ಎಲ್ಲೋ ಒಂದು ನಂಬರ್ ಕೊಡಿ, ಈ ಥರ ಫೋನ್ ಕಾಲ್ಸ್ಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ, ಅಪ್ಪನ ಏನು ಅಪ್ಪಂಗೆ ಬರ್ತಾ ಇದೆ.
ಅಪ್ಪನಿಗೆ ಜಾಸ್ತಿ ಬರ್ತಿದೆ.
ಹಾಂ,
ನನ್ನ ಈ ಈ ಈ ಜನ್ರೇಷನ್ ಈ ಥರ ಚೇಂಜಸ್ ಆಗಿದೆ. ಚೆನ್ನಾಗಿದೆ.
ನಿಮ್ಮ ಹತ್ರ ಬಂದು ಏನು ಹೇಳ್ತಾರಪ್ಪ ಈಗ?
ಹುಷಾರಾಗಿ ಮಾಡು, ನೋಡ್ಕೊಂಡು ಮಾಡು, ತುಂಬ ಸ್ಪೀಡಲ್ಲಿದೆಯಾ, ಅಷ್ಟೊಂದು ಒಳ್ಳೇದಲ್ಲ, ನೋಡ್ಕೊಂಡು ಮಾಡು, ತುಂಬ ದೇವಸ್ಥಾನಗಳಿಗೆ ಹೋಗು. ನಮ್ಮ ನಮ್ಮ ತಂದೆ ಇವತ್ತಿಗೂ ತುಂಬ ಟೆಂಪಲ್ಗಳಿಗಾಗಲಿ ತುಂಬ ಮಾಡ್ತಾರೆ. ನೀನು ಮಾಡು ನೀನು ಮಾಡು. ನಾನು ಅದಕ್ಕೆ
ಯಾವುದೇ ಯಾವ ದೇವ್ರು ನಂಬ್ತೀರಿ?
ನಾನು ಸಾಯಿಬಾಬಾ ನಂಬ್ತೀನಿ, ಮಂತ್ರಾಲಯಕ್ಕೆ ಹೋಗ್ತೀನಿ, ಕೊಲ್ಲೂರಿಗೆ ಜಾಸ್ತಿ ಹೋಗ್ತೀನಿ, ಚಾಮುಂಡಿ, ಈ ನಾಲ್ಕು ದೇವಸ್ಥಾನ ರೆಗ್ಯುಲರ್ ನಂದು.
ಹ್ಞೂ,
ಇದು ಬಿಟ್ಟು ಬೇರೆ ಎಕ್ಸ್ಟ್ರಾ ಏನು ಮಾಡೋಕ್ಕೋಗಲ್ಲ. ದೇವಸ್ಥಾನಕ್ಕೆ ಹೋಗ್ತೀನಿ, ಬರ್ತೀನಿ ಅಷ್ಟೇ. ನಂಗೆ ತುಂಬ ಪಾಸಿಟಿವ್ ಅನಿಸುತ್ತೆ, ಹೋಗಿ ಬರ್ತೀನಿ. ಅಲ್ಲಿ ಯಾವುದೇ ಇದನ್ನೆಲ್ಲ ನಾನೇನು ಮಾಡಲ್ಲ. ನನಗೆ ಯಾವ ಮಂತ್ರ ಗೊತ್ತಿಲ್ಲ, ನಾನು ಏನು ನನಗೇನೂ ಗೊತ್ತಿಲ್ಲ. ನನಗೆ ನಮ್ಮ ತಂದೆ ಏನು ಏನು ಹೇಳ್ಕೊಟ್ಟಿರೋದು, ದೇವ್ರ ಮುಂದೆ ಕೈ ಮುಕ್ಕು, ಒಂದು ಫೈವ್ ಮಿನಿಟ್ಸ್ ಬ್ಲ್ಯಾಂಕಾಗಿ ನಾನು ಏನೂ ಕೇಳದೆ ದೇವ್ರು ನೋಡ್ತೀನಿ, ವಾಪಸ್ ಬರ್ತೀನಿ, ಇಷ್ಟೇ ನನಗೆ ಗೊತ್ತಿರೋದು.
ಪ್ರೊಡಕ್ಷನ್ ಮಾಡೋದು ಒಂದು ದೊಡ್ಡ ಚಾಲೆಂಜು ನಂಬರ್ ಒನ್.
ಯಾ
ಅದರಲ್ಲೂ ಒಂದು ಎಥಿಕ್ಸ್ ಎಲ್ಲ ಇಟ್ಕೊಂಡು ಪ್ರೊಡಕ್ಷನ್ ಕೈ ಹಾಕಿದ್ರಿ ಅನ್ನೋದ್ರ ಸಕ್ಸಸ್ಸು ಕೂಡ ಬಂತು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಪ್ರೊಡಕ್ಷನ್ ಮಾಡಿ ಈ ಥರದ್ದೆಲ್ಲ ಈ ಹೈಟು ಈ ಈ ಚಾರ್ಮ್ ಇರುವಂಥವ್ರಿದ್ರೆ ನಾನೇ ಹೀರೋ ಆಗ್ತೀನಿ ಅನ್ಬೋದು. ಈ ಕಮಲ್ ಶ್ರೀದೇವಿ ಸಿನಿಮಾ ಮಾಡ್ತೀರಿ, ಫಸ್ಟ್ ಲುಕ್ಕಿಂದನೇ ಇಂಪ್ರೆಸಿವ್, ಸಿನಿಮಾ ರಿಲೀಸು ಆಗುತ್ತೆ, ನಿಮ್ಮ ಗೆಳೆಯನನ್ನ ತರ್ತೀರಿ, ಇದೇನು ಲೆಕ್ಕಾಚಾರ ಇದು ಅಂತ?
ಅಂದರೆ ನಾನು ಒಂದು ಏನು ಯೋಚನೆ ಮಾಡ್ತೀನಿ ಅಂದರೆ, ಎಲ್ಲ ಕತೆಗಳು ನಾವೇ ಮಾಡ್ತೀವಿ ಅನ್ನೋದು ಸುಳ್ಳು.
ಹಾಂ, ಓ ಹಂಗಾಯ್ತು.
ಹಾಂ, ಒಂದು ಕತೆ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಈಗ ಈ ಲೈನು ನಾನು ಲೋಹಿತ್ ಹತ್ರ ಕೇಳ್ತೀನಿ, ಮಮ್ಮಿ ಪಿಕ್ಚರ್ ಲೋಹಿತ್ ಹತ್ರ.
ತುಂಬ ಚೆನ್ನಾಗಿದೆ ಅನ್ನಿಸ್ತಾರೆ. ನಾನು ಇಮ್ಮಿಡಿಯೇಟಾಗಿ ಅಡ್ವಾನ್ಸ್ ಮಾಡ್ತೀನಿ. ನನ್ನ ಜೇಬಲ್ಲಿ ಏನಿರುತ್ತೆ ದುಡ್ಡನ್ನ ತೆಗೆದುಕೊಡ್ತೀನಿ. ನನಗೆ ಈ ಕತೆ ಬೇಕು, ಆನ್ ಸ್ಪಾಟ್ ನನಗೆ ಬೇಕಿದು ಅಂತೀನಿ.
ಆನ್ ಸ್ಪಾಟ್ ಅಲ್ಲೇ ಡಿಕ್ಲೇರ್ ಮಾಡಿ. ಹಾಂ,
ಜಸ್ಟ್ ಒಂದು ಲೈನು, ಸರ್ ಹಿಂಗಾಗತ್ತೆ, ಇಲ್ಲೋಗತ್ತೆ, ಇದಾದಮೇಲೆ ಇದಾಗತ್ತೆ ಸರ್, ಇದು ಕ್ಲೈಮ್ಯಾಕ್ಸು ಅಂತಾರೆ. ಲೋಹಿತ್ ಇದನ್ನ ಪೇಪರಲ್ಲಿ ಬರ್ಕೊಡಿ, ನಾಳೆ ಅಗ್ರಿಮೆಂಟ್ ಹಾಕ್ತೀನಿ, ಏನು ಪೇಮೆಂಟ್ ಹೇಳಿ ನಾನು ಕೊಡ್ತೀನಿ. ನನಗೆ ಇದು ಸಿನಿಮಾ ಮಾಡ್ತೀನೋ ಇಲ್ವೋ ನಂಗೆ ಗೊತ್ತಿಲ್ಲ, ಇದು ನನಗೆ ಬೇಕು ಅಂತೀನಿ. ಆ ಲೈನ್ನ ತೊಗೊತೀನಿ ನಾನು. ತುಂಬ ಟ್ರಿಗರ್ ಆಗುತ್ತೆ ಆ ಲೈನು. ಮನೆಗೆ ಹೋಗಿ ಯೋಚನೆ ಮಾಡ್ತೀನಿ, ಸಖತ್ತಾಗಿದೆ, ಇದನ್ನು ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ಹಂಗೆ ಮಾಡ್ಬೋದು, ಫಸ್ಟ್ ನನಗೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದು. ನಾನು ಮಾಡಿದ್ರೆ ಏನೆಲ್ಲ ಚೇಂಜಸ್ ಮಾಡ್ಕೊಬೋದು ಈ ಲೈನ್ನ. Then ಅದಕ್ಕೆ ಕಮಲ್ ಶ್ರೀದೇವಿ ಅನ್ನೋದು ಒಂದು ಒಳ್ಳೆ ಟೈಟಲ್ ಅನಿಸತ್ತೆ ನನಗೆ. ಸಚಿನ್ಗೆ ಫೋನ್ ಮಾಡ್ತೀನಿ ನಾನು. ನನ್ನ ಬ್ಯಾನರಲ್ಲಿ ಆವಾಗ ಜಾವ ಟೈಟಲ್ ಇರುತ್ತೆ.
ಓಕೆ,
ಸಚಿನ್ದು ಸ್ವರ್ಣಾಂಬಿಕಾ ಪಿಕ್ಚರ್ಸ್ ಇದೆಯಲ್ಲ, ನನಗೆ ಒಂಚೂರು ಟೈಟಲ್ ರಿಜಿಸ್ಟರ್ ಮಾಡ್ಕೊಬೇಕು ನಾಳೆ ಅಂದರೆ, ಓಕೆ ರಾಜ್, ಅವ್ರು ನೋ ಥಾಟ್, ನೆಕ್ಸ್ಟ್ ಥಾಟೇ ಇಲ್ಲ. ನಾನು ಏನು ಹೇಳಿದ್ರು ಪಾಪ ಹ್ಞೂ ಅಂತಾರೆ. ಓಕೆ ನೀವು ಮಾಡ್ಕೊಳ್ಳಿ, ನಾಳೆ ಅಮ್ಮ ಹತ್ರ ಸೈನ್ ಹಾಕ್ಸ್ಕೊಡ್ತೀನಿ, ನೀವು ಹಾಕ್ಕೊಳ್ಳಿ ಅಂತ. ಓಕೆ, ಕಮಲ್ ಶ್ರೀದೇವಿ ಅವ್ರ ಬ್ಯಾನರಲ್ಲಿ ನಾನು ರಿಜಿಸ್ಟರ್ ಮಾಡ್ತೀನಿ. ಅಗೇನ್ ಇಲ್ಲಿ ಬಂದರೆ ಸ್ಕ್ರಿಪ್ಟ್ ವರ್ಕ್, ಕೂತ್ಕೊಂಡು ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಹಂಗೆ ಮಾಡೋಣ ಅಂತ ನನಗೆ ಗೊತ್ತಿರೋ ಒಂದಷ್ಟು ರೈಟರ್ಸು, ನನ್ನ ಈಕ್ವಲ್ ಮೈಂಡೆಡ್ ಇಷ್ಟು ಜನದಲ್ಲಿ ಒಂದು ಹ್ಯಾಂಡ್ ಪಿಕ್ ಮಾಡೋ ಒಂದಷ್ಟು ಜನ ಜೊತೆಲಿ ಇಟ್ಕೊಂಡಿರ್ತೀವಲ್ಲ, ಅವ್ರುಗಳ ಹತ್ರ ಇದು ಡಿಸ್ಕಸ್ ಆಗುತ್ತೆ, ಚೆನ್ನಾಗಿದೆ ಅಂತ. ನನಗೆ ಅಂತ ಮಾಡೋ ಥರ ಲೈನ್ ರೆಡಿ ಆಗುತ್ತೆ. ನನಗೆ ಒಂದು ನಾನೇ ಮಾಡಬೇಕು ಅಂತ ಈ ಸಿನಿಮಾನ ಹಾಳು ಮಾಡ್ತಿದ್ದೀನಿ ಅನ್ಸುತ್ತೆ ತುಂಬ ಸ್ಟ್ರಾಂಗಾಗಿ.
ಹೌದು.
ಇದಕ್ಕೆ ಇನ್ನೋಸೆಂಟ್ ಫೇಸ್ ಬೇಕು, ತುಂಬ ಇನ್ನೋಸೆಂಟ್ ವ್ಯಕ್ತಿ ಬೇಕು, ಅವನ್ನ ನೋಡಿದ್ರೆ ಹೊಡಿತಾನೆ ಅನ್ನಿಸ್ಬಾರ್ದು. ನಾನು ಏನೇ ಆ್ಯಕ್ಟ್ ಮಾಡ್ಬೋದು, ನಾನು ಏನೇ ಮಾಡಿದ್ರು ನಾನು ಫಿಸಿಕಲಿ ಹ್ಯೂಜ್ ಬಿಲ್ಟ್, ನಾನು ಈ ಥರದ ಕ್ಯಾರೆಕ್ಟರ್ ಬೇಡ ಅಂತ ನಾನೇ ಡಿಸೈಡ್ ಆಗ್ತೀನಿ.
ಓ, ನಂದಲ್ಲ ಇದು.
ನಂದಲ್ಲ ಇದು, ಬೇರೆ ಯಾರಿಗಾರು ಮಾಡೋಣ, ಇರಲಿ ನನ್ನ ಹತ್ರನೇ, ಇದು ತೊಗೊಂಡಿದ್ದೀವಲ್ಲ, ಮೇ ಬಿ ಇವತ್ತಲ್ಲ ನಾಳೆ ಬೇರೆಯವ್ರಿಗೆ ಮಾಡೋಣ ಅಂದಾಗ ಸಚಿನು ನಾನು ತುಂಬ ಸಿನಿಮಾಗಳು ಒಟ್ಟಿಗೆ ನೋಡೋ ಅಂತೀವಿ.
ಹಾಂ, ಓಕೆ.
ನಾನು ಸಚಿನು ಒಂದು ಟೆನ್ ಇಯರ್ಸಿಂದ ಇಲ್ಲಲ್ಲ, ನಾವು ರೆಗ್ಯುಲರಾಗಿ ಸಿನಿಮಾಗಳನ್ನ ನೋಡ್ತೀವಿ, ಸಿನಿಮಾಗಳು ನೋಡ್ತೀವಿ.
ಅಂದರೆ ಯಾರು ಆ ಕ್ಯಾರೆಕ್ಟರ್ ಸೂಟ್ ಆಗ್ತಾರೆ ಅಂತ. ಹಾಂ, ಓ, ನೀವು ನೋಡ್ತೀರಿ. ಹಾಂ, ಓಕೆ, ಹಾಂ, ಓಕೆ.
ನಾನು ಸಚಿನು ತುಂಬ ಸಿನಿಮಾಗಳು ನೋಡ್ತೀವಿ.
ಹ್ಞೂ,
ಈಗ ಡಿಸ್ಕಸ್ ಮಾಡ್ತಾ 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 ಅವ್ರದ್ದು ಬ್ಯಾಂಗ್ಳೂರ್ ಬಾಯ್ಸ್ ಅಂತ ಒಂದು ಸಿನಿಮಾ ಆಗಿರುತ್ತೆ.
ಹೌದು, ಟೂ ತೌಸಂಡ್ ಟ್ವೆಂಟಿ ತ್ರೀ.
ಸಚಿನ್ ಹೇಳ್ತಾರೆ ಟ್ವೆಂಟಿ ತ್ರೀಯಲ್ಲಿ, ಇದು ಟ್ವೆಂಟಿ ಫೋರಲ್ಲಿ ನಾನು ಕತೆ ತೊಗೊಂಡಿರ್ತೀನಿ.
ಹೌದೌದು, ನೆನಪಿದೆ ನನಗೆ. ಹಾಂ, ಓಕೆ.
ರಾಜ್ ಇದು ಚೆನ್ನಾಗಿದೆ ಹಂಗೆ ಹಂಗೆ ಅಂತ ಹೇಳ್ತಾರೆ.
ಹಾಂ,
ಸಚಿನು ನಾನು ಕೊಲಾಬ್ರೇಷನ್ ಆಗಿ ಒಂದೇನಾದ್ರು ಒಂದು ಮಾಡಬೇಕು ಅನ್ನೋದೊಂದಿರುತ್ತೆ. ಬೇರೆ ಬೇರೆ ಕೆಲಸಗಳು ಮಾಡ್ತಿರ್ತೀವಿ ನಾವು. ನನಗೆ ಬಿಯರ್ಡ್ ಬಿಡ್ತೀರಾ ನೀವು ಅಂತೀನಿ ಆ ಟೈಮಲ್ಲಿ, ಒಂಚೂರು ಬಿಯರ್ಡೆಲ್ಲ ಬಿಡಿ, ಇನ್ನೋಸೆಂಟ್ ವ್ಯಕ್ತಿ ಇರಬೇಕು, ಬಟ್ ಇದರಲ್ಲಿ ಯಾವ ಹೀರೋಯಿಸಮ್ ಇಲ್ಲ, ನಾನು ಏನು ಎಕ್ಸ್ಟ್ರಾ ಶಾರ್ಟ್ಸ್ ತೆಗ್ಸಲ್ಲ, ಏನೂ ಮಾಡಲ್ಲ, ಕತೆನ ಮಾಡಬೇಕು. ಈ ಲೈನ್ ನಾನು ನಿಮ್ಗೊಂದು ಲೈನ್ ಹೇಳ್ತೀನಿ, ಇದೇ ಸಿನಿಮಾ ಆಗಬೇಕು ನನಗೆ, ಮಧ್ಯದಲ್ಲಿ ನೋ ಚೇಂಜಸ್, ಚೇಂಜಸ್ ಅನ್ನೋದಿಲ್ಲ.
ಸೊ ಸಚಿನ್ ಮುಖ ನಿಮ್ಗದು ಹೊಳೆ ಅನಿಸ್ತು.
ಸಚಿನ್ ಹಿಂಗೆ ಅನಿಸುತ್ತೆ, ನನಗೆ ಅನ್ನಿಸ್ತು ಮಾಡ್ಬೋದಾ ಇದು? ಸಚಿನ್ ಎಸ್ ರಾಜ್ ಮಾಡೋಣ, ನನ್ನ ಕೈಯಲ್ಲಿ ಏನೇನಾಗತ್ತೆ ಅದೆಲ್ಲ ನಾನು support, Agreed, ನನ್ನ ಕೈಯಲ್ಲಿ ಏನೇನಾಗತ್ತೆ ನಾನು ಅದೆಲ್ಲ ಸಪೋರ್ಟ್ ಮಾಡ್ತೀನಿ, ನಿಮ್ಮ ಕೈಯಲ್ಲಿ ಏನೇನಾಗುತ್ತೆ.
ಸೊ he agreed. Nice.
ಅಗೇನ್ ಫೈನಾನ್ಸ್ ಅನ್ನೋದೊಂದು ಮ್ಯಾಟರ್ ಆಗುತ್ತೆ. ಸಚಿನ್ ಹೇಳ್ತಾರೆ ತಲೆ ಕೆಡಿಸ್ಕೋಬೇಡ, ಮಾಡೋಣ, ನಮ್ಮ ಕಂಟ್ರೋಲಲ್ಲಿ ನಾವೇನೇನು ಮಾಡೋಕ್ಕಾಗತ್ತೆ ಕೊಲಾಬ್ರೇಷನ್ಸಲ್ಲಿ ಮಾಡೋಣ.
ನೈಸ್.
ನಾನು ಅವಾಗ ಹೇಳ್ತೀನಿ, ನನಗೆ ಈ ಥರ ಕ್ಯಾಮ್ರಾಮನ್ ಒಬ್ರು ಇದ್ದಾರೆ, ಈ ಥರ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಈ ಥರ ಇದ್ದಾರೆ, ಇದಕ್ಕೊಂದು ಮಿನಿಮಲ್ ಇಷ್ಟು ಖರ್ಚಾಗುತ್ತೆ, ನಾನು ಇಷ್ಟು ಹ್ಯಾಂಡಲ್ ಮಾಡ್ತೀನಿ, ನೀವು ಇಷ್ಟು ಹ್ಯಾಂಡಲ್ ಮಾಡಿ ಅಂತ ವರ್ಕ್ನ ಡಿವೈಡ್ ಮಾಡ್ಕೋತೀವಿ. ಅಗೇನ್ ಇದಾದಮೇಲೆ ಒಂದು ಸಿಕ್ಸ್ ಮಂತ್ಸ್ ಕೂರಿಸ್ತೀನಿ ನಾನು ಎಲ್ಲರನ್ನೂ. ಆ ಸಚಿನ್ನ ನಾನು ವರ್ಕ್ಶಾಪಿಗೆ ಕಳಿಸ್ತೀನಿ. ರಾಘು ಶಿವಮೊಗ್ಗ ಅವರು ಆ್ಯಕ್ಟರ್ ಇದ್ದಾರಲ್ಲ, ಅವರು ಒಳ್ಳೆ ಟ್ರೈನ್ ಮಾಡ್ತಾರೆ, ವೆಲ್ ಟ್ರೈನ್ಡ್ ಮಾಡ್ತಾರೆ ಅವರು.
ಓ
ಅವ್ರ ಹತ್ರ ನಾನು ಸಚಿನ್ನ ಬಿಡ್ತೀನಿ. ಸಚಿನ್ದು ಒಂದು ಕಡೆ ಜರ್ನಿ ನಡೀತಾ ಇದೆ, ಬಿ ಎಡ್ ಬಿಡ್ತಾರೆ, ಅವ್ರು ಆ ಪಾತ್ರಕ್ಕೆ ಏನು ಬೇಕು ವಿತ್ ಡೈಲಾಗ್ಸ್. ನನಗೆ ನಾನು ಹೇಗೆ ರೆಡಿ ಆದೆ ಹಾಗೆ ರೆಡಿ ಆಗಬೇಕು ಅಂತ ವಿತ್ ಡೈಲಾಗ್ಸ್ ರೆಡಿ ಇರಬೇಕು ನನಗೆ, ಯಾರೇ ಆರ್ಟಿಸ್ಟ್ ಆಗಲಿ ಆ ಥರ.
ಓ ಹಂಗೆ. ಓಕೆ. ಹ್ಮ್
Then ಇಲ್ಲಿ ಕಿಶೋರ್ ಸರ್ ಬೇಕು ಅನ್ಸುತ್ತೆ, ರಮೇಶ್ ಇಂದ್ರ ಅವ್ರು ಬೇಕು ಅನ್ಸುತ್ತೆ, ಮಿತ್ರ ಸರ್ ಬೇಕು ಅನ್ಸುತ್ತೆ, ಸಂಗೀತ ಭಟ್ ಬೇಕಾಗತ್ತೆ.
ಕರೆಕ್ಟು. ಸಂಗೀತ ಬರ್ತಾರೆ. ಓಕೆ.
ಆ ಸಂಗೀತ ಭಟ್ ಪಾತ್ರ ಸುತ್ತ ಸುತ್ತೋ ಅಂತ ಒಂದು ಕತೆ ಇದು.
ಏನೋ
ಸೊ ಚೆನ್ನಾಗಿದೆ ಅನಿಸುತ್ತೆ. ಇದನ್ನು ನನಗೆ ಕಮರ್ಷಿಯಲಿ ಮಾಡಬಾರ್ದು ಸಿನಿಮಾನ. ನನ್ನ ಆರ್ಟ್ ಬ್ಯಾಕ್ಗ್ರೌಂಡ್, ನನ್ನ ವಿಜುವಲ್, ನನ್ನ ಥಿಂಕಿಂಗ್, ನನ್ನ ಕ್ರಿಯೇಟಿವಿಟಿ, ಇದಿಷ್ಟು ಈ ಸಿನಿಮಾದಲ್ಲಿ ಮಾಡಲೇಬೇಕು. ಯಾಕಂದರೆ ನಾನು ಆ್ಯಕ್ಟರಾಗಿ ಪೇಡ್ ಆರ್ಟಿಸ್ಟ್ ಆಗಿರೋದ್ರಿಂದ ಕೆಲವೊಂದು ನಾನು ಮಾತಾಡೋಕ್ಕಾಗಿರಲ್ಲ. ನಾನು ದುಡ್ಡು ತೊಗೊಂಡಿರ್ತೀನಿ, ಅಲ್ಲಿ ಅವ್ರು ಹೇಳಿದ ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ಆ ಥರ ಅಲ್ಲ, ನನಗೆ ಫ್ರೀಡಮ್ ಇದೆ, ನನ್ನ ಎಲ್ಲ ತಲೆ ಇದರಲ್ಲಿ ಉಪಯೋಗಿಸ್ಲೇಬೇಕು ಅಂದ್ಬಿಟ್ಟು ಮಾಡಿದಂಥ ಸಿನಿಮಾ. ನೇಚರ್ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತು ಅಂದರೆ ತುಂಬ ಚೆನ್ನಾಗಾಯಿತು, ತುಂಬ ಪಾಸಿಟಿವ್ ಆಗಾಯಿತು. ತ್ರೀ ಮಂತ್ಸಲ್ಲಿ ಶೆಡ್ಯೂಲ್ ಮುಗಿಸ್ಕೊಂಬಂದ್ವಿ. Then editing ಅಂತ ಬಂದಾಗ ನಾನು ತುಂಬ ನಾನ್ ಲೀನಿಯರ್ನ ನಂಬ್ತೀನಿ. ಕ್ಲೋಸು, ಮಿಡ್ಡು, ವೈಡು ಇದೆಲ್ಲ ನಾನು ನಂಬಲ್ಲ. ಇಲ್ಲಿ ಕೂತ್ಕೊಂಡು ಏನು ಮಾತಾಡ್ತಿದ್ದೀವಿ, ನನಗೆ ನೀವು ಹೇಗೆ ಕಾಣಿಸ್ತೀರಾ ನನಗೆ ಹಾಗೇ ನನಗೆ ಸಿನಿಮಾ ಬೇಕು, ಅದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ.
ನೀವು ನಮ್ಮ ಥರದವ್ರು ನೀವು.
<laughs> ಮ್ಯೂಸಿಕ್ ವೈಸು ಅಷ್ಟೇ, ವರ್ಲ್ಡ್ ಸಿನಿಮಾಸ್ ನೋಡಿರೋ ನಾನು. ಎಲ್ಲೋ ಒಂದು ಕಡೆ ನಾನು ಮಾಡೋಕ್ಕಾಗಲ್ಲ, ಎಕ್ಸ್ಪೆರಿಮೆಂಟ್ ಮಾಡಬೇಕು. ಅಗೇನ್ ಅಗೇನ್ ಪೋಸ್ಟರ್ಸ್ ಅಂತ ಬಂದರೆ ನನ್ನ ವಿಷುವಲ್ನ ತಂದು ನಾನು ಇಲ್ಲಿ ಹಾಕಬೇಕು. ಇದು ಅಷ್ಟಕ್ಕೂ ನನ್ನ ಟೀಮ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡೋದು.
ಇಲ್ಲ, ಇದೆಲ್ಲ ನಮಗೆ ನಿಮ್ಮ ಫಸ್ಟ್ ಲುಕ್ಕಲ್ಲಿ, ಟ್ರೈಲರ್ನಲ್ಲಿ, ನಿಮ್ಮ ಸಿನಿಮಾದಲ್ಲಿ, ಫ್ರೇಮಲ್ಲಿ ಇವೆಲ್ಲ ನಮ್ಮ ಕಣ್ಮುಂದೆ ಇದೆ, ಕಾಣಿಸುತ್ತೆ.
ಎಲ್ಲ ಬರುತ್ತೆ.
ಬಟ್ ತುಂಬಾ ಜನಕ್ಕೆ ಗೊತ್ತಿರಲ್ಲ ಇದರ ಹಿಂದಿರುವಂಥ ಆಲೋಚನೆ, ಅಂದ್ರೆ ಪರಿಕಲ್ಪನೆ, ವಿನ್ಯಾಸ, ಇದೆಲ್ಲವೂ ಕೂಡ ರಾಜವರ್ಧನ್ ಅವರ ಕನಸು.
ಯಾ <laughs> ಕನಸು,
ಯಾರಿಗೂ ಅನ್ಸಿರ್ಲಿಕ್ಕಿಲ್ಲ ನೀವು ಇಷ್ಟೆಲ್ಲ ಯೋಚನೆ ಮಾಡ್ತೀರಾ ಅಂತ.
ಹೌದು.
ಗುರು, ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾವ್ರು ಯಾರೋ ಪ್ರೊಡಕ್ಷನ್ ಹೌಸ್ ಅಂದ್ರೆ ಅವ್ರು ಕಾಸು ಕೊಟ್ಟ, ಇನ್ಯಾರೋ ಬಂದು ನೋಡ್ಕೊಂಡ ಅಂತ. ಇದು ಹಂಗಲ್ಲ, ಎವ್ರಿಥಿಂಗ್ is Raj.
ಅದಕ್ಕೆ ನಾನು ಹೇಳಿದ್ದು Cinema ಕಾಸಲ್ಲಿ ಆಗಲ್ಲ, ತುಂಬ ಸಂಬಂಧಗಳಲ್ಲಿ ಸಿನಿಮಾ ಆಗೋದು.
ಓಕೆ,
ಎಲ್ಲೋ ಒಂದು ಕಡೆ ಕಾಸು ಕೊಟ್ಬಿಟ್ಟಿದ್ದೀವಿ ನೀವು ಬಂದು ಕೆಲಸ ಮಾಡಿ ಅನ್ನೋದಕ್ಕೂ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಆಗೋ ಕೆಲಸಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಹೆಂಗನ್ಸುತ್ತೆ ಒಂದು ಒಂದು ಸಿನಿಮಾ ಗೆದ್ದಾಗ? ನಿಮ್ಮ ಸಿನಿಮಾ ಗೆಲ್ತಲ್ಲ, ಹೆಂಗ ಅನ್ಸುತ್ತೆ ಅಲ್ಲ?
ತುಂಬ ಖುಷಿಯಾಗತ್ತೆ. ನಾನು ಅಂದ್ಕೊಳೋದು ಒಂದು ಸ್ಕ್ರ್ಯಾಚಿಂದ ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಇಂಟ್ಯೂಷನ್ ನೀವು ವರ್ಕ್ ಆಗುತ್ತೆ ಗೊತ್ತಾ, ಇದು ಗೆದ್ದೇ ಗೆಲ್ಲತ್ತೆ ಅಂತ.
ಹೌದು. ಓಕೆ.
ಅದಕ್ಕೆ ಕೆಲಸ ಮಾಡಬೇಕು.
So Kamal Sridevi is made that like ಒಂದು ಟ್ರಿಗರ್ ಅದು, ಗುರು ಇದು ಚೆನ್ನಾಗಿದೆ ಇದು, ಅದು ಅನಿಸ್ಬಿಡುತ್ತಲ್ಲ ಕಲಾವಿದರಿಗೆ.
S ಎಸ್ ಹೌದು, ಅದು ಅನ್ಸತ್ತೆ.
ಹಾಂ,
ಅದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡಬಾರ್ದು. ನಾನು ಯಾವ ಥರ ಅಂದರೆ ಯಾರು ಏನೇ ಹೇಳಿದ್ರು ಕೇಳಲ್ಲ ನಾನು. ನನ್ನ ಇಂಟೆನ್ಷನ್ ಮಾತ್ರ ನಾನು ವರ್ಕ್ ಮಾಡೋದು. ತುಂಬ ಚೆನ್ನಾಗಿದೆ ಅಂದರೆ ತೊಗೊತೀನಿ, ನಾನು ಕೂತ್ಕೊಂಡಾಗ ಯೋಚನೆ ಮಾಡೋದು, ನಾನು ಮಾಸ್ಟರ್ಸ್ ಮಾಡಿದ್ದೀನಿ, ನನಗಿಂತ ಜಾಸ್ತಿ ಮಾಡಿದ್ಯಾ ನೀನು, ನಾನು ನೀನು ತೊಗೊತೀನಿ, ಇಲ್ಲ ಅಂದರೆ ನಾನು ತೊಗೊಳಲ್ಲ. ಈ ಸುಮ್ಮನೆ ವೇಸ್ಟ್ ಮಾತಾಡೋಕ್ಕೆ ಬಂದವ್ರು ನಾನು ತೊಗೊಳಲ್ಲ.
ಓಕೆ, ಸೊ ನಮಗೆ ಗೈಡ್ ಮಾಡೋರು ನಮಗಿಂತ ಪ್ರಾವೀಣ್ಯತೆ ಇರ್ಬೇಕು ಅವ್ರಿಗೆ.
ನನಗಿಂತ ಎಜುಕೇಟೆಡ್ ಆಗಿರಬೇಕು, ಇರಬೇಕು.
ಹಾಂ, ಓಕೆ,
ಅದು ಯಾರಿಂದ ಬೇಕಾದ್ರೆ ಬಂದರೂ ನಾನು ತೊಗೊತೀನಿ, ಬಟ್ ವ್ಯಾಲಿಡ್ ಪಾಯಿಂಟ್ ಇರಬೇಕು, ವ್ಯಾಲಿಡ್ ಪಾಯಿಂಟ್ ಇರಬೇಕು.
ಹಾಂ, ಓಕೆ, ಪಾಯಿಂಟ್. ಹ್ಞೂ ಹ್ಞೂ
ನನ್ನ ಸಿನಿಮಾದಲ್ಲಿ ಲೆಸ್ಬಿಯನ್ ಬಗ್ಗೆ ಒಂದಷ್ಟು ಮಾತಾಡ್ತೀನಿ, ನನ್ನ ಸಿನಿಮಾ ಬಗ್ಗೆಲಿ ಪ್ರಾಸ್ಟ್ಯೂಟ್ ಬಗ್ಗೆ ಒಂದಷ್ಟು ಮಾತಾಡ್ತೀನಿ, ನನ್ನ ಸಿನಿಮಾದಲ್ಲಿ ಒಂದು ಸೆವೆಂಟಿ ಇಯರ್ಸ್ ಓಲ್ಡ್ ವಾಚ್ಮ್ಯಾನ್ಗಾಗೋ ಹೆಂಡತಿ ಇಲ್ದಿರೋ ವಾಚ್ಮ್ಯಾನ್ ಅವನು, ಅವನಿಗಾಗೋ ಫಿಸಿಕಲ್ ಪ್ರಾಬ್ಲಮ್, ಮೆಂಟಲ್ ಪ್ರಾಬ್ಲಮ್ ಬಗ್ಗೆನೂ ನಾನು ಮಾತಾಡ್ತೀನಿ, ಚಿಕ್ಕ ಹುಡುಗನ ಬಗ್ಗೆನೂ ಮಾತಾಡ್ತೀನಿ, ನಾನು ಕ್ರಿಟಿಸೈಸ್ ಮಾಡ್ತೀನಿ ಸಮಾಜನ, ಸೇಮ್ ಟೈಮ್ ಅವರ ಪ್ರಾಬ್ಲಮ್ನು ಕೂಡ ಕೇಳ್ತೀನಿ. ಇದನ್ನೆಲ್ಲ ಒಂದು ಎ ಸಿ ಪಿ ಮುಖಾಂತರ, ಒಳ್ಳೊಳ್ಳೆ ಆರ್ಟಿಸ್ಟ್ ಮುಖಾಂತರ ಹೇಳ್ದಾಗ್ಲೇ ನಾನು ಇದೆಲ್ಲ ಚೆನ್ನಾಗಾಗತ್ತೆ ಅಂತ. ಸೊ ಅಷ್ಟು ಮಾತ್ರ ನಾನು ನೀಟಾಗಿ ಮಾಡಿದೆ. ಅದಕ್ಕೆ ನಿಮಗೆ ಎಕ್ಸ್ಟ್ರಾ ಸೀನ್ಸೇ ಇಲ್ಲ ಈ ಸಿನಿಮಾದಲ್ಲಿ. ಡೈರೆಕ್ಟ್ ಕತೆ, ಫಸ್ಟ್ ಫ್ರೇಮಿಂದ ಕತೆ, ಲಾಸ್ಟ್ ಫ್ರೇಮ್ ಕತೆ, ಈ ಥರದ್ದು ಒಂದಷ್ಟು ಜರ್ನಿ.
ಒಂದು ಸಿನಿಮಾ ಗೆದ್ದರೆ ಪ್ರೊಡಕ್ಷನ್ ಆ್ಯಂಗಲಿಂದ ಏನನ್ಸುತ್ತೆ? ಏನು ಇನ್ಸ್ಪಿರೇಷನ್ ನೆಕ್ಸ್ಟ್?
ಒಳ್ಳೊಳ್ಳೆ ಕತೆ, ನಾವು ಮಾಡಿರೋ ಕೆಲಸಕ್ಕೆ ಬೆಲೆ ಸಿಕ್ಕಿದೆ, ನಾವು ಅಂದ್ಕೊಂಡಿದ್ದು ನಿಜ. ಕೆಲವೊಂದು ಕಡೆ ನಾನು ಅಂದ್ಕೊಂಡಿದ್ದು ವರ್ಕ್ ಆಗದೇನೂ ಇರಬಹುದು, ಬಟ್ ಈ ಮ್ಯಾಟ್ರಲ್ಲಿ ವರ್ಕ್ ಆಗಿದೆ.
ಇಂಡಸ್ಟ್ರಿ ರಿಪ್ಲೈಗಳು ಹೇಗಿರುತ್ತೆ ಒಂದು ಸಿನಿಮಾ ಗೆದ್ದಾಗ, ಒಂದು ಸಿನಿಮಾ ಸೋತಾಗ?
ಸಿನಿಮಾ ಸೋತಾಗ ಫೋನ್ಗಳು ಬರಲ್ಲ, ಸಿನಿಮಾ ಗೆದ್ದಾಗ ನಾನ್ ಸ್ಟಾಪ್ ಬರುತ್ತೆ.
ಈ ಈ ಕಮಲ್ ಶ್ರೀದೇವಿಗೆ ಫೋನ್ ಬಂತಲ್ಲ, ಅವಾಗ ಏನು ನೆಕ್ಸ್ಟ್ ಏನು?
ಫೋನ್ ಸೈಲೆಂಟ್ ಮಾಡಿಡ್ಬೇಕಾಗತ್ತೆ. ನೆಕ್ಸ್ಟ್ ಜಾವ.
ಓಕೆ, ಓ ಜಾವ ಅಲೈವ್.
ಎಸ್, ಜಾವ ನಮ್ಮದೇ ಬ್ಯಾನರು.
ಓಕೆ, ಅದು ನಿಮ್ಮದೇ ಬ್ಯಾನರ್ ಎನಿವೆ. ಓಕೆ,
ತುಂಬ ಚೆನ್ನಾಗಿ ಕಮಲ್ ಶ್ರೀದೇವಿಗಿಂತ ಹತ್ತರಷ್ಟು ದೊಡ್ಡ ಕಂಟೆಂಟ್ನ ಹೇಳ್ತಿದ್ದೀವಿ.
ಹಾಂ, ಓಕೆ ಓಕೆ.
ಅದು ಕೂಡ ಕೇಳಿಲ್ಲದೆ ಇರುವಂಥ ಕಂಟೆಂಟು, ನಮ್ಮ ಮಧ್ಯದಲ್ಲೇ ನಡೆದು ಅಳಿಸಿ ಹೋಗಿರುವಂಥ ಕಂಟೆಂಟು, ಒಬ್ಬರು ಕಲಾವಿದರ ಬದುಕಿನ ಕಂಟೆಂಟು, ಕಮರ್ಷಿಯಲ್ ವೇಯಲ್ಲಿ ಹೇಳ್ತಿದ್ದೀನಿ. ಅಗೇನ್ ಇವಾಗ ನಾನು ಒಬ್ಬ ಕಮರ್ಷಿಯಲ್ ಹೀರೋ ಆಗಿರೋದ್ರಿಂದ ನನ್ನ ಪ್ರೆಸೆಂಟೇಷನ್ನು ಆ ಸಿನಿಮಾದಲ್ಲಿ ಯಾವ ಥರ ಇರಬೇಕು, then ಯಾ ನಾನು ಆ್ಯಕ್ಟ್ ಮಾಡ್ತಿರುವಂಥ ಪಿಕ್ಚರು.
So Rajvardhan in Java.
ನಾನು ಈ ಪ್ರೊಡಕ್ಷನ್ ಅಂದಾಗ ನಾನು ತುಂಬ ತುಂಬ ಇನ್ವಾಲ್ವ್ ಆಗಿಬಿಟ್ಟು ನಾನು ಒನ್ ಇಯರ್ ಆ್ಯಕ್ಟ್ ಮಾಡೋಕ್ಕಾಗಲಿಲ್ಲ.
ಹೌದು, ಕರೆಕ್ಟು.
ಅದಕ್ಕೋಸ್ಕರ ಈಗ ಜಾವಾ ಪ್ರಿಪ್ರೇಷನ್ಸ್.
ನೀವು ಹೆಂಗೆ ಗೊತ್ತಾ, ನೀವು ಒಂಥರ ಸೈಲೆಂಟ್, ಸುಮ್ಮನೆ ನಿಮ್ಮ ಪಾಡು ಕೆಲಸ ಮಾಡ್ತಾ ಇರ್ತೀರಾ.
ಹೌದು
ಒಂದಿನ ಹಿಂಗೆ ಎದ್ದು ಕೂತ್ಕೋತೀರ ರಪ್ಪ ಅಂತ, ಅವಾಗ ಫ್ರೇಮಿಗೆ ಕಾಣಿಸ್ತೀರಾ, ಮತ್ತೆ ಸೈಲೆಂಟ್ ಹೋಗೋಗ್ಬಿಡ್ತೀರಾ.
ಹೌದು, ಮತ್ತೆ ಮತ್ತೆ ಸೈಲೆಂಟಾಗಿ ಹೋಗ್ತೀನಿ. ನನ್ನ ಕೆಲಸ ಮಾತಾಡಬೇಕು ಅನ್ನೋದಷ್ಟೇ ನನಗೆ, ಅದು ಬಿಟ್ಟು ನನಗೆ ಬೇರೆ ಏನು ತಲೆಯಲ್ಲಿ.